I'll get it if I want it. Gotta make to myself a promise. I won't quit, keep going till I got it. I won't give up till I'm on top, yeah.
Yo, no, I ain't the type to give up. If I do something, man, I do it till I get what I want. I turn a business out of nothing into something I love. I got a poker face, but honestly, I'm not.
Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sudarshan. Welcome back to my YouTube channel and my new vlog. So ವಿಷಯ ಏನಪ್ಪ ಅಂದ್ರೆ ಇವತ್ತು ಎಲ್ರಿಗೂ ಗೊತ್ತು ಕನ್ನಡ ರಾಜ್ಯೋತ್ಸವ. ಸೊ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸೊ ವಿಷಯ ಏನಪ್ಪ ಅಂದ್ರೆ ಇವತ್ತು ಕೋಲಾರ ಪಕ್ಕದಲ್ಲಿರೋ ವೇಮಗಲ್ಗೆ ಡಾಲಿ ಧನಂಜಯ್ ಸರ್ ಅವರೆಲ್ಲ ಬರ್ತಾವ್ರೆ ಆ, ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಮಾಡೋದಕ್ಕೆ. ಸೊ ಯಾವ ತರ ಸೆಲೆಬ್ರೇಷನ್ ಮಾಡ್ತಾರೆ ಮತ್ತೆ ಯಾರೆಲ್ಲ ಬರ್ತಾರೆ ಅಂತ ನೋಡೋಣ. ಸೊ ಬನ್ನಿ, ಇವಾಗೆ ಟೈಮ್ ಆಗೋಗೈತೆ, ಇವತ್ತು ಬೇರೆ ಕತ್ಲಾಗ್ಬಿಟ್ಟೈತೆ. ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಕರ್ಕೊಂಡವ್ರೆ. ಸೊ ಯಾರ್ಯಾರು ಬರ್ತಾರೆ ಅಂತ ನೋಡ್ತೀನಿ, let's go.
ಅಲ್ಲ, ಎಷ್ಟೊತ್ತಿಗೆ ಹೇಳಿದ್ದು, ಎಷ್ಟೊತ್ತಿಗೆ ಬರ್ತಾ ಇರೋದು ನೀನು?
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ. ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ ಕಣೋ.
ಹಾ, ಅಲ್ಲ, ಎಷ್ಟ್ ಎಷ್ಟೊತ್ತಿಗೆ ಹೇಳಿದ್ದು, ಎಷ್ಟೊತ್ತಿಗೆ ಬರ್ತಾ ಇರೋದು ನೀವು?
ಆಯ್ ಪಾತ್ರ.
ಹೋಗೋಣ
ಮಚ್ಚ, ಎಷ್ಟೈತೆ ಕಾಸು?
ಹಾ ಹಾ
ಯಾಬಯ್ಯ ಯಾಬಯ್ಯ
ಸಾಕಾ?
ಸಾಕ್ ನಡೆ ಏನು.
ನನ್ ಮಗ ಇವಾಗ ಒಂದು ಗಿವ್ ಅವೇ ಏನ್ ಗೊತ್ತಾ, ನೀನ್ ಆನ್ the spot ಅಲ್ಲಿ ಐದ್ ಗಾದೆ ಹೇಳಿದಿ ಅಂದ್ರೆ ಆ, ಅಲ್ಲೇನ ತಗೊಡಿಸ್ತೀನಿ ನನ್ ಕಾಸಿಂದ.
ಹಾ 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 ಆಯ್ತು. ಗಾದೆ ಸುಳ್ಳಾದ್ರೆ ವೇದ ಸುಳ್ಳಾಗೋದು.
ಹಾ ಹೇಳು. ಹಾ
ಆ ದೊಡ್ಡವರು ಚಿಕ್ಕವರಿಗೆ ಸಮಾನ.
ಏನ ದೊಡ್ಡವ್ರ?
ಹಾ ಆ, ಪರಿಸರಕ್ಕೆ ಒಳ್ಳೇದು ಮಾಡಬಾರದು, ಅಯ್ಯೋ ಒಳ್ಳೇದು ಮಾಡಬೇಕು.
ಹಾ,
ಹಾ ಹಾ ಅದ್ ನಮ್ ಗಾದೆ.
ಅದ್ ಗಾದೆನಾ?
ಗಾದೆ ಸುಳ್ಳಾದ್ರೆ ವೇದ ಸುಳ್ಳಾಗೋದು.
ಏ
ಸ್ಕೂಟಿಯಲ್ಲಿ ನಾಲ್ಕು ಜನ ಹೋಗೋದು ಅಪರಾಧ.
ಹಾ ಸರಿ, ಮತ್ತೆ
ತಾನ ತನ
ಮತ್ತೆ ಇನ್ನೊಂದ್ ಹೇಳ, ಇನ್ನೊಂದ್ ಹೇಳ, ಇನ್ನ ಎರಡು ಹೇಳ್ಬೇಕು.
ಸಾಕಾ? ಮಕ್ಕಳಿಲ್ಲದ ಮರಿ ಮೊಮ್ಮಕ್ಕಳಿಲ್ಲ.
ಹಾ
ಮಲ್ಲ
ಹಾ ಮತ್ತೆ
ಗಾಡಿಯನ್ನು ಒಂದು ಕೈಯಲ್ಲಿ ಓಡಿಸಿಕೊಂಡು ವಿಡಿಯೋ ಮಾಡಬಾರದು. ಹ್ಞೂನ್ರಾ ಮಚ್ಚಾ?
Okay okay
ಹಾ
Say congratulations.
ಅಷ್ಟೇ. I fi on the spot ಇವಾಗ ಏನ್ ಹೇಳ್ತೀಯ ಬಾ ಹೆಂಗಲ್ಲೇ.
ರೆಡಿ, ಹೇಳ್ತೀನಿ.
ಹಾ ಸರಿ ಸರಿ, ಬಾಯ್ ಗಾಯ್ಸ್. ಇವಾಗ ಮಾಡಲ್ಲ ವಿಡಿಯೋ, ಅಲ್ಲಿ ಸ್ಪಾಟ್ ಅಲ್ಲಿ ಮಾಡ್ಕೊಡ್ತೀನಿ.
ಹಾ ಹಾ bye.
ಬಾಯ್.
Welcome back to Vemagal. So ಇವಾಗ ತಾನೇ ರೀಚ್ ಆದ್ವಿ. ಜನರೆಲ್ಲ ಇವಾಗ ಬರ್ತವ್ರೆ. ಈ ಕಡೆ ಆ ಕಡೆ ಎಲ್ಲ ಗಾಡಿಗಳು ಕಾರುಗಳೆಲ್ಲ ತುಂಬೋಗೈತೆ. ಸೊ ಬನ್ನಿ, ಇನ್ನ ಒಳಗಡೆ ಎಷ್ಟು ಜನ ಇದ್ದಾರೆ ಎಲ್ಲ ತೋರಿಸ್ತೀನಿ. Let's go.
ಅವ್ವ ಕಣು ನಮ್ ಜೀವ ಕಣು, ನಮ್ಮವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು, ಸಿದ್ಧ ಕಣು ಪ್ರಾಣ ಕೊಡೋಕೆ ಇನ್ನೆಲ್ಲ ಜಲ್ಲ ನಾಡು ನುಡಿಗೆ, ಇನ್ನೆಲ್ಲ ಜಲ್ಲ ನಾಡು ನುಡಿಗೆ.
ಒಳ್ಳೆ ಚಪ್ಪಾಳೆ.
ನೋಡ್ರಾಜ, ನಾನ್ ಡೌಟ್ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲು ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಏ
ಕಸ್ತೂರಿ ನಿವಾಸದ ವಂಶಾರಿ ನಮ್ದು. ಒಂದ್ಸಲಿ ಕೈ ಹಿಡಿದ್ಮೇಲೆ ಅಷ್ಟೇ, ಬಿಡಕ್ ಚಾನ್ಸೇ ಇಲ್ಲ. ಈ ಕೊಡಿ ಕೈಯ.
ಏನು ಮಾಡೋದು, ಒಂಟಿ ಹೂವೊಂದು ರೋಡಲ್ಲಿ ಸಿಕ್ತು, ರೋಡಲ್ಲಿ ಸಿಕ್ತು. ಏನು ಹೇಳೋದು ಇಂಥ ಟೈಮಲ್ಲಿ, ಯಾವನಿಗೆ ಗೊತ್ತು, ಯಾವನಿಗೆ ಗೊತ್ತು. ಎದೆಯೊಂದ ಖಾಲಿ ಡಬ್ಬೆ ಒಂದು ಸಣ್ಣ ಕಲ್ಲು ಬಿದ್ದಂಗಾಯ್ತು. ಡಬ್ಬ ಯಾತಕ್ಕೆ ಸೌಂಡು ಮಾಡುತ್ತೋ ಯಾವನಿಗೆ ಗೊತ್ತು, ಯಾವ
ಒಳ್ಳೆ ಚಪ್ಪಾಳೆ ನಿಮ್ ಕಡೆಯಿಂದ ಎಲ್ರು.
ಇವಳು ಸಿಗ್ತಾಳ ಕೈ ಕೊಡ್ತಾಳ, ಯಾವನಿಗೆ ಗೊತ್ತು, ಯಾವನಿಗೆ ಗೊತ್ತು.
ನೀವ್ ಇಷ್ಟ್ ಚೆನ್ನಾಗಿದ್ದು ಸೇಲ್ ಆಗಿಲ್ಲ ಅಂದ್ರೆ ನಿಮ್ಗೇನಾದ್ರೂ ಜಾತಕದಲ್ಲಿ ನಾಗದೋಷ, ಮೈ ಮೇಲೆ ದೆವ್ವ ಬರೋದು ಅದೆಲ್ಲ ಏನಿಲ್ಲ ತಾನೆ?
ಛೀ.
ಹುಷಾರ್ ಮೇಡಮ್, ಏಜ್ ಇದ್ದಂಗೆ ಮದುವೆ ಆಗ್ಬಿಡ್ಬೇಕು. ಇಲ್ದಿದ್ರೆ ಎಂಡ್ ಆಫ್ ಸೀಸನ್ ಸೇಲ್ ತರ ಆಗೋಗ್ಬಿಟ್ರೆ ಅಷ್ಟೇ. ನೀವು ನನ್ನ ಮದ್ವೆ ಆಗ್ತೀರಾ? ಕಣ್ಣಲ್ಲಿ ಕಣ್ಣಿಟ್ಟು ಬಂಗಾರದಂಗ್ ನೋಡ್ಕಂತೀನಿ. ಆಗಲ್ಲ ಅಂತ ಮಾತ್ರ ಹೇಳ್ಬಿಡಿ, ನಾನ್ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ಬಿಟ್ಟಿದೀನಿ.
ಒಳ್ಳೆ
ಸುತ್ತ ಹುಡುಗರ್ನ ಹಾಕೊಂಡು ಓಡಾಡ್ತಾ ಇದೆಯಲ್ಲ.
Last but not least.
ಹೂವಿನಲ್ಲಿ ಹೆಣ್ಣಿನ
ನಾವೆಲ್ಲರೂ ಕಾತುರದಿಂದ ಕಾಯ್ತಿದ್ದಂತಹ ನಮ್ಮ ಪ್ರೀತಿಯ ನಟ ರಾಕ್ಷಸ ಡಾಲಿ ಧನಂಜಯ್ ಸರ್ ನಮ್ಮೊಟ್ಟಿಗಿದ್ದಾರೆ ಇವತ್ತು ಕಾರ್ಯಕ್ರಮದಲ್ಲಿ. ಸೊ ಎಲ್ಲ ಬೆಂಗಳೂರು ಜನತೆ, ಜೋರಾದ ಚಪ್ಪಾಳೆ ಶಿಲೆ ಕೊಡಬಹುದು. ಬನ್ನಿ, ಜೋರಾದ
ಬಲಮಾ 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 ಲಾಗೆ ನಾ ಮೊರ ಲಾಗೆ ನಾ ಮೊರ ಬಲಮಾ ಬಲಮಾ ಬಲಮ ಬಲಮಾ ಲಾಗೆ ನಾ ಮೊರ ಲಾಗೆ ನಾ ಮೊರ ಬಲಮಾ ಬಲಮಾ ಬಲಮ ಬಲಮಾ ಲಾಗೆ ನಾ ಮೊರ ಲಾಗೆ ನಾ ಮೊರ ಬಲಮ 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 ಲಾಗೆ ನಾ ಲಾಗೆ ನಾ ಬಲಮ ಮೊರ. ಕತ್ತಲಲ್ಲಿ ಮಿಂಚನು ಝಳಪಿಸುತ್ತ ಊರ ಕೇರಿ ಎಲ್ಲವಾ ಬೆಳಗಿಸುತ್ತ ನೆಲದ ಗಾಯ ಹೊಲಿಯುವಂತೆ ಸುರಿಯೇ ಮಳೆ ಮನವ ತೊಳೆಯೇ ಸುರಿಯ ಮಳೆಯೇ.
ಈ ವೇದಿಕೆ ಮೇಲೆ D BOSS ಕರ್ಸೋಣ ಅಂತೇಳಿ ಈ ವೇದಿಕೆ ಮುಖೇನ ನಿಮಗೆ ಮಾತು ಕೊಡ್ತಾ ಇದ್ದೇನೆ. ಮತ್ತೊಮ್ಮೆ ಡಿ ಬಾಸ್ಗೆ, ಡಿ ಬಾಸ್ಗೆ.
Loves you, he loves you, he loves you so much, baby. He loves you, he loves you, he loves you so much.
Tech ಹೇಳಿದ್ನಲ್ಲ ಕೊಡಿಸ್ತೀನ ಅಂತ ಹೇಳ್ಬಿಟ್ಟು.
ಆಯ್ತು ಗುರು, ನೋಡಿ ಇನ್ನೊಂದ್ ಪ್ಲೇಟ್ ಬಂತು.
ನಿನ್ಗೊಂದು ನನ್ಗೊಂದು. ಹಾ, ಓಕೆ.
ಸೊ ನೋಡಿದ್ರಲ್ಲ ವಿಡಿಯೋ ಹೇಗಿತ್ತು ಮತ್ತೆ ಕನ್ನಡ ರಾಜ್ಯೋತ್ಸವ ಹೇಗೆ ನಡೀತು ಅಂತ ಹೇಳ್ಬಿಟ್ಟು. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.